ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕೆಎಎಸ್ ಮರುಪರೀಕ್ಷೆ ಅಧಿಸೂಚನೆ ಹಾಗೂ PC, PSI, SDA, FDA teachers ಹಾಗೂ ಉಳಿದ ಹುದ್ದೆಗಳ ನೇಮಕಾತಿ ಭರ್ತಿ ಚಾಲನೆ ನೀಡುವುದು ಮತ್ತು ಪಿಡಿಒ ಅಭ್ಯರ್ಥಿಗಳ ಮೇಲೆ ದಾಖಲಾಗಿರುವ ಕೇಸ್ ಹಿಂಪಡೆಯಬೇಕೆಂದು ಆಗ್ರಹಿಸಿ ಇಂದು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ All Karnataka State Students Association ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಆಗಮಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ದಯಮಾಡಿ ಯಾರು ಚೀರಕ್ ಹೋಗಬೇಡಿ. ಪೀಸ್ ಆಗಿ, ಶಾಂತಿಯುತವಾಗಿ, ಶಾಂತಿಯುತವಾಗಿ ಘೋಷಣೆ ಕೂಗೋಣ. ವಿಸಿಲ್ ಹಾಕಬೇಡಿ, ಘೋಷಣೆ ಕೂಗೋಣ. ಸರ್ಕಾರ ಮುಟ್ಟೋ ತನಕ ಕೂಗೋಣ. ಆದ್ರೆ ಇಲ್ಲೇ ಶಾಂತಿಯುತವಾಗಿ ಮಾತಾಡೋಣ.
PSIಗೆ ವಯೋಮಿತಿಯನ್ನ ಹೆಚ್ಚಿಸಬೇಕು. Yes or no? Yes or no? Yes. ಆದಷ್ಟು ಬೇಗ ಒಳ ಮೀಸಲಾತಿ ಕ್ಲಿಯರ್ ಆಗಬೇಕು, ನೋಟಿಫಿಕೇಶನ್ ಆಗಬೇಕು. Yes or no? ಮತ್ತು ನೇಮಕಾತಿಗಳು ಪಾರದರ್ಶಕವಾಗಿ ನಡಿಬೇಕು. Yes or no?
ಎಲ್ರು ಸ್ವಲ್ಪ ಸ್ವಲ್ಪ ಬಲೋ ಪೊಲೀಸ್ ಇಲಾಖೆ ಕಾರಣ. ಧಾರವಾಡ ಪೊಲೀಸ್ ಅಂದರೆ ಭಯ ಅಲ್ಲ. ಧಾರವಾಡ ಪೊಲೀಸ್ ಅಂದ್ರೆ ಭಯ ಅಲ್ಲ. ಎಲ್ಲರಿಗೂ ಅವ್ರಿಗೊಂದು ಜೋರ ಚಪ್ಪಾಳೆ ತಟ್ಟಿ. ನ್ಯಾಯಕ್ಕಾಗಿ, ನ್ಯಾಯಕ್ಕಾಗಿ, ನ್ಯಾಯಕ್ಕಾಗಿ ನ್ಯಾಯಯುತ ನಮ್ಮ ನಡಿಗೆ. ನಮ್ಮದು ಯಾವುದು ಯುವಕರ ನಡೆ ಅಂದ್ರೆ ಅದು ನ್ಯಾಯಕ್ಕಾಗಿ ಮುನ್ನಡೆ. ಧಾರವಾಡ ಅಂದರೆ ಇದೊಂದು ಕ್ರಾಂತಿಕಾರಿ ಮಣ್ಣಿನ ಗುಣ ಹೊಂದಿದ ಧಾರವಾಡ. ಯಾಕಂದ್ರೆ ಕರ್ನಾಟಕ ಏಕೀಕರಣ ಆಗ್ಬೇಕಾದ್ರೆ ಅದು ಹೋರಾಟದ ದೀಪ ಹತ್ತಿದ್ದು ಈ ಧಾರವಾಡ ಮಣ್ಣಿನಲ್ಲಿ. ಇವತ್ತು ಕನ್ನಡಕ್ಕೆ, ಕನ್ನಡಿಗರಿಗೆ ಅವಮಾನ ಆಗಿ ಅವರ ಒಂದು ಅಭಿಮಾನಕ್ಕೆ ಧಕ್ಕೆ ಬಂದಾಗ ಹೋರಾಟ ಆಗುತ್ತಿರುವುದು ಅದು ಧಾರವಾಡ ನೆಲದಲ್ಲಿ. ನಾನು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ಸಿದ್ದರಾಮಯ್ಯನವರೇ, ನಿಮಗೆ ಆದಂತ ಕನ್ನಡ ಕಾವಲುಗಾರಿದ್ದೀರಿ. ಕನ್ನಡಕ್ಕೆ, ಕನ್ನಡದ ಸಿದ್ಧ ಸದಾಕಾಲ ಬದ್ಧ ಅಂತ ಒಂದು ನಿಮಗೆ ಮುನ್ನಡೆ ಇದೆ. ಮಾನ್ಯ ಸಿದ್ದರಾಮಯ್ಯವರೇ, ನಾವು ಕೆಎಎಸ್ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಬರೀ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿಲ್ಲ, ಅದು ಅನ್ಯಾಯ ಆಗಿರೋದು ಇಡೀ ಕನ್ನಡಕ್ಕೆ, 7 ಕೋಟಿ ಜನರ ಭಾಷೆಗೆ.
ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಮಾನ್ಯ ಸಿದ್ದರಾಮಯ್ಯನವರೇ? ನೀವು ಯಾರ ಮಾತು ಕೇಳಿ ಮೌನ ವಹಿಸಿದಿರಿ? ನಿಮ್ಮ ಮೌನಕ್ಕೆ ಕೆಪಿಎಸ್ಸಿ ಕಟ್ಟಿರೋ ಬೆಲೆ ಎಷ್ಟು? ಅದನ್ನಾದ್ರೂ ಹೇಳಬೇಡಿ. ಆ ಬೆಲೆಯನ್ನು ಭಿಕ್ಷೆ ಎತ್ತಿ ನಿಮಗೆ ಕೊಡ್ತೇವೆ ನಾವು. ಕನ್ನಡ ಕೇವಲ ಭಾಷೆ ಅಲ್ಲ, ಅದು ನನ್ನ ಭಾವನೆ. ಕನ್ನಡ ಕೇವಲ ಅಕ್ಷರ ಅಲ್ಲ, ಅದು ನನ್ನ ಅವ್ವ. ನನಗೆ ಅವಮಾನ ಆದ್ರೆ ತಡೆದುಕೊಳ್ತೀನಿ. ನನ್ನ ಕನ್ನಡಕ್ಕೆ ಅವಮಾನ ಆದರೆ ಎದೆಗೆ ಒಂದು ರಕ್ತ ಕಾರಿಸ್ತೀನಿ. ಅದು ಕೆಪಿಎಸ್ಸಿ ಆಗಲಿ, UPSC ಆಗಲಿ, ಯಾವುದೇ ಆಗಲಿ, ನನ್ನ ಭಾಷೆ, ನನ್ನ ಭಾವನೆ ಧಕ್ಕೆ ಬಂದ್ರೆ ನಾನು ಬಿಡಕ್ ಸಾಧ್ಯನೇ ಇಲ್ಲ. ಈಗ ನೋಡಿ ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಮ ಪ್ರಣಾಳಿಕೆ ಏನ್ ಹೇಳಿದ್ದೀರಿ ನೀವು? 2,70,000 ಹುದ್ದೆಯನ್ನು ತುಂಬುತ್ತೀವಿ ಅಂತ ಹೇಳಿದಿರಿ. ಪ್ರತಿ ಪ್ರತಿ ಬಜೆಟ್ ನಲ್ಲಿ ಅಂತ ಹೇಳ್ತಾ ಇದ್ದೀರಿ. ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಮ ಬಜೆಟ್ ಪ್ರತಿ ತೋರಿಸಿದ್ರು ಸಾಕು, ನಿಮ್ಮ ಕಾರ್ಯ ಪ್ರಗತಿಯನ್ನು ಬೇಕು. ಬಡವರ ಪಕ್ಷ ಅಂತ ಹೇಳ್ತಾರೆ, ಬಡವರ ಮಕ್ಕಳನ್ನ ಬೀದಿಗೆ ಬಿಟ್ಟಿದ್ದೀರಿ. ಇದೆಂತ ನ್ಯಾಯ ಮಾನ್ಯ ಸಿದ್ದರಾಮಯ್ಯ ಅವರೇ? ಇವತ್ತು ನಮ್ಮ ಯುವಕರು ಇಲ್ಲಿ ಪೊಲೀಸ್ ಡ್ರೆಸ್ ಹಾಕಿದಂತ ಪ್ರತಿಯೊಬ್ಬರು ಇಲಾಖೆ ಆಫೀಸರ್ ನೋಡಿ ಎದೆ ಎತ್ತಿ ಹೇಳ್ತಾರೆ, ನಾನು ಏನಾದ್ರೂ ವರ್ಕ್ ಮಾಡಿದ್ರೆ ಈ ಧಾರವಾಡದಲ್ಲಿ ಅದು ಕಾಕಿ ತೊಟ್ಟು ವರ್ಕ್ ಮಾಡ್ತೀನಿ ಅಂತ. ಅಂತ ನೂರೆಂಟು ಕನಸು ಕಂಡ ಕನಸುಗಾರರು ಇಲ್ಲಿದ್ದಾರೆ. ಯಾವಾಗ ನೇಮಕ ಮಾಡ್ತೀರಿ ಸಿದ್ದರಾಮಯ್ಯ ಅವರೇ? ಯಾಕೆ ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ ಅಂತೀರಲ್ಲ, ನಿಮ್ಮ ಗ್ಯಾರಂಟಿ ಒಂದು ಹೊತ್ತು ಅನ್ನ ಹಾಕಬಹುದು, ನಿಮ್ಮ ಗ್ಯಾರಂಟಿ ಒಂದು ಹೊತ್ತು ಅನ್ನ ಹಾಕಬಹುದು, ಒಂದು ಉದ್ಯೋಗ ಜೀವನ ಪೂರ್ತಿ ಅನ್ನ ಹಾಕುತ್ತೆ ಸಿದ್ದರಾಮಯ್ಯ ಅವರೇ. ಅದೆಷ್ಟೋ ಬಡವರ ಮಕ್ಕಳ ಕನಸು ಇದು, ಉದ್ಯೋಗ ಪಡಿಬೇಕಂದು. ನನ್ನಪ್ಪ ಹರಿದ ಚಪ್ಪಲಿ ಹೊಲಿಯುವಾಗ ನನ್ನ ಮನಸ್ಸು ಹೇಳ್ತಿತ್ತು, ಅಪ್ಪ ಇನ್ನು ಒಂದು ವರ್ಷ ತಡೆ, ಮುಂದಿನ ಸಲ ನಿಂಗೆ ಕೊಲ್ಲಾಪುರ ಚಪ್ಪಲಿ ತಂದು ಕೊಡ್ತೀನಿ ಅಂತ. ನನ್ನ ಅವ್ವ ಹರಿದ ಸೀರೆ ಉಟ್ಟಾಗ ನನ್ನ ಮನಸ್ಸು ಹೇಳ್ತಿತ್ತು, ಅವ್ವ ಏ ಯವ್ವ ಬೇ ಒಂದ್ ವರ್ಷ ತಡಿಲಿ, ಸರ್ಕಾರ ನೌಕರಿ ಹಿಡಿದು ನಿಂಗೆ ರೇಷ್ಮೆ ಸೀರೆ ಕೊಡಿಸ್ತಂತ ಹೇಳ್ತಿತ್ತು. ನನ್ನ ಅಜ್ಜಿ ಗುರ್ರ ಗುರ್ರ ಅಂತ ಕೆಮ್ಮಾಗ ನನ್ನ ಮನಸ್ಸು ಹೇಳ್ತಿತ್ತು, ಏ ಮುದುಕಿ ಇನ್ನೊಂದು ವರ್ಷ ತಡಿಲಿ, ಸರ್ಕಾರ ನೌಕರಿ ಹಿಡಿದ ನಿನ್ನ 100 ವರ್ಷ ಬದುಕ್ತಾನ ನಾನಂತ. ವರ್ಷ ವರ್ಷ ಕಳೆದು ಹೋದವು, ಗುರ್ರ ಗುರ್ರ ಕೆಮ್ಮಿಸ ತನ್ನ ಅಜ್ಜಿ ಸತ್ತು ಹೋದವು. ಈಗ ಎಷ್ಟೋ ನೋವಿನ ಎಷ್ಟೋ ಜನ ತಂದೆ ತಾಯಿ ಸತ್ತು ಹೋಗಿದ್ದಾರೆ. ಎಷ್ಟೋ ಜನ ತಮ್ಮ ಮಕ್ಕಳ ಒಂದೇ ಒಂದು ಸರ್ಕಾರಿ ನೌಕರಿ, ಒಂದೇ ಒಂದು ಸರ್ಕಾರಿ ನೌಕರಿ, ಒಂದು ಸರ್ಕಾರಿ ನೌಕರಿ ಜೀಪಿನಲ್ಲಿ ನನ್ನ ಮಗ ಬರ್ಬೇಕು ಅನ್ನೋ ಕನಸ್ಕೊಂಡು ಎಷ್ಟೋ ತಾಯಿ ತಂದೆ ಕಾಯ್ತಾ ಇದ್ದಾರೆ. ಆ ಒಂದು ಕಷ್ಟ AC room ನಲ್ಲಿ ಕೂತು ನಿಮ್ಗೆ ಅರ್ಥ ಆಗಲ್ಲ ಸಿದ್ದರಾಮಯ್ಯ ಅವರೇ. ಯಾಕಂದ್ರೆ ಅಹಿಂದ ಪಕ್ಷದಿಂದ ಬಂದವರು ನೀವು, ದಲಿತರ ಕೇರಿಯಲ್ಲಿ ನಡೆದಾಡಿ ಪಕ್ಷ ಕಟ್ಟಿದವರು ನೀವು. ಇವತ್ತು ದಲಿತ, ಹಿಂದುಳಿದ, ಬಡ ವರ್ಗದ ಜನರನ್ನು ಮರ್ತಿದ್ದರು. ಇದೆಂತ ನ್ಯಾಯ ಸಿದ್ದರಾಮಯ್ಯ ಅವರೇ? ನಮ್ಮ ಕನ್ನಡಕ್ಕೆ ಅವಮಾನ ಆದಾಗ ಮೌನ ವಹಿಸಿದರಲ್ಲ, ಇದೆಂತ ನ್ಯಾಯ ಸಿದ್ದರಾಮಯ್ಯ ಅವರೇ? ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮಗೆ ಸೂಕ್ಷ್ಮವಾಗಿ ವಿನಂತಿಯಾಗಿ ಹೇಳ್ತಾ ಇದ್ದೀವಿ, ಇದು ಕೇವಲ ಒಂದು ಸಂಕೇತ ಹೋರಾಟ. अभी पिक्चर, अभी पिक्चर, बोलो भारत माता की. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ.
ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಕ್ ಅಂತ ಹೋಗಿದ್ದೀನಿ. ಅವ್ರು ಏನಂತ ಹೇಳ್ತಾ ಇದ್ದಾರೆ ಗೊತ್ತಾ? ಸರ್, ಇದು BMTC post ಕೊಡಿ ಅಂದ್ಬಿಟ್ಟು ಮಿನಿಸ್ಟರ್ ಫೋನ್ ಮಾಡ್ತಾರಂತೆ ಅವ್ರಿಗೆ, MLA phone ಮಾಡ್ತಾರಂತೆ ಅವ್ರ ಕಡೆ ಹುಡುಗರಲ್ಲಿ. ಒಂದು ಪೋಸ್ಟ್ ನೀವು ಸೇಲ್ ಮಾಡಕ್ ಆಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಸ್ಕೋರ್ ಲಿಸ್ಟ್ ಇದೆ. ನಾವೇ ಲಿಸ್ಟ್ ಮಾಡ್ಕೊಡ್ತೀವಿ ನಿಮಗೆ, ನೀವು ಮಾಡಲೇಬೇಕಿಲ್ಲ. ನಮ್ಮ ಹತ್ರ ತುಂಬಾ ಆ್ಯಪ್ಸ್ ಇದಾವೆ, ಹೌದಾ ಇಲ್ವಾ? ನಾನ್ ಸೆಲೆಕ್ಟ್ ಆಗ್ತೀನಿ, ಅವ್ರು ಸೆಲೆಕ್ಟ್ ಆಗ್ತಾರೆ, ಯಾರು ಸೆಲೆಕ್ಟ್ ಆಗ್ತಾರೆ ಅಂತ ನಾವೇ ಡಿಸೈಡ್ ಮಾಡ್ಬಿಟ್ಟು ಒಂದು ಲಿಸ್ಟ್ ಕೊಡ್ತೀವಿ. ಅದ್ರ ಪ್ರಕಾರ ಲಿಸ್ಟ್ ಕೊಡ್ಬೇಕು ನೀವು, ಹೌದಾ ಇಲ್ವಾ? ವಿಲೇಜ್ ಅಕೌಂಟೆಂಟ್ ಲಿಸ್ಟ್ ನಾವೇ ಬಿಡ್ತಿದೀವಿ. ನಾವೇ ಲಿಸ್ಟ್ ಬಿಡಿ, ನಮ್ ಸ್ಕೋರ್ ಲಿಸ್ಟ್ ಏನಂತ ನಮಗೆ ನಮ್ಮ ಅಪ್ಪ ಅಮ್ಮಂಗೂ ತೋರಿಸ್ತೀವಿ. ಲಿಸ್ಟ್ ಬಂದಿದೆ, ಈ ವರ್ಷ ಪಾಸ್ ಆಗಿಲ್ಲ, ನೆಕ್ಸ್ಟ್ ಟೈಮ್ ನಾನು ಪಾಸ್ ಆಗೇ ಆಗ್ತೀನಿ ಅಂತ ಓದುತ್ತೀವಿ ನಾವು. ಎಸ್ ನಾವು, ಹೌದಾ ಇಲ್ವಾ ಹೇಳಿ? ಇದೆಲ್ಲ ಆಗ್ಬೇಕಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಲೇಬೇಕು. ನಾವೆಲ್ಲ ಗಾಂಧೀಜಿ ಆಗಕ್ಕೂ ರೆಡಿ ಆಗಿರ್ಬೇಕು, ಭಗತ್ ಸಿಂಗ್ ಆಗಕ್ಕೂ ರೆಡಿ ಆಗಿರ್ಬೇಕು, ಸುಭಾಷ್ ಚಂದ್ರ ಬೋಸ್ ಆಗಕ್ಕೂ ರೆಡಿ ಆಗಿರ್ಬೇಕು, ಅಂಬೇಡ್ಕರ್ ಆಗಕ್ಕೂ ರೆಡಿ ಆಗಿರ್ಬೇಕು. ಎಲ್ಲಿವರೆಗೂ ನ್ಯಾಯ ಸಿಗುತ್ತೋ ಅಲ್ಲಿವರೆಗೂ ನಾವು ಹೋರಾಟ ಮಾಡಲೇಬೇಕು. ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡಬೇಕು. ಅದು ಶಾಂತಿಯುತವಾಗಿ ಮಾಡೋಣ, ಒಂದು ಟೈಮ್ ಲೈನ್ ಕೊಡೋಣ. ನೂರಾರು ಕೆಲಸ ನೋಡ್ಬೋದು, ಯಾರೆಲ್ಲ ಯೂತ್ಸ್ ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತಾರೆ. ನೀವು ಪ್ರತಿಯೊಬ್ಬರು ನೋಡಿರ್ತೀರ, ಯೂಟ್ಯೂಬ್ ಅಲ್ಲಿ ಇರ್ಬೋದು, ಇನ್ಸ್ಟಾಗ್ರಾಮು, ಎಲ್ಲಾ ಕಡೆ ವಿದ್ಯಾರ್ಥಿಗಳ ಪರವಾಗಿ ನಮ್ಮ ಸಮಸ್ಯೆನ ಆಲಿಸಿ ಇವತ್ತು ಮನವಿ ತಗೊಂತಾ ಇದ್ದಾರೆ.
ಸುಮಾರು 4 ವಿಷಯಗಳನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬಹಳ ಶಾಂತಿಯುತವಾಗಿ ಮಾಡ್ತಾ ಇರೋದಕ್ಕೆ ಮೊಟ್ಟ ಮೊದಲನೇದಾಗಿ ನನ್ನ ಅಭಿನಂದನೆ. ಯಾಕಂದ್ರೆ ಹುದ್ದೆ ಯಾವುದೇ ಇರ್ಬೋದು, ಮುಂದಿನ ದಿನಗಳಲ್ಲಿ ನೀವು ಕೂಡ ವಿವಿಧ ಹುದ್ದೆಗಳನ್ನ ಅಲಂಕರಿಸಲಿದ್ದೀರಿ. UPSC clear ಮಾಡ್ಬೋದು, KPSC clear ಮಾಡ್ಬೋದು, ಅಥವಾ ಯಾವುದೇ ಒಂದು ಕಾನ್ಸ್ಟೇಬಲ್ ಹುದ್ದೆಯಿಂದ ಹಿಡಿದು IAS ಹುದ್ದೆವರೆಗೂ ಯಾವ್ಯಾವ ಅವಕಾಶ ಇದೆ ಎಲ್ಲದನ್ನು ಪ್ರಿಪೇರ್ ಮಾಡ್ತಾ ಇದ್ದೀರಿ. ಮತ್ತೆ ಈ ಧಾರವಾಡ ಭಾಗದಲ್ಲಿ ಇದೊಂದು ಶಿಕ್ಷಣ ಕಾಶಿ ಅನ್ನೋದ್ರ ಜೊತೆಗೆ ಒಂದು ಉದ್ಯೋಗ ಕಾಶಿ ಅಂತ ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇದೆ, ನಿರ್ಮಾಣ ಆಗ್ತಾ ಇದೆ. ಯಾಕಂದ್ರೆ ಪ್ರತಿ ವರ್ಷ ಇಲ್ಲಿ ಒಂದು 500 ಜನ PSI selection ಆದ್ರು ಅಂದ್ರೆ ಒಂದು 200 ಜನ ಧಾರವಾಡದಿಂದಲೇ ಕ್ಲಿಯರ್ ಮಾಡುವಂಥದ್ದು. ಮತ್ತೆ ಧಾರವಾಡದಲ್ಲಿ ಕೇವಲ ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾಂ ಇರ್ಬೋದು, ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗ, ಹಾವೇರಿ, ಗದಗ್. ಮೊದಲೊಂದು ಟ್ರೆಂಡ್ ಇತ್ತು, ಉತ್ತರ ಕರ್ನಾಟಕ ಜಿಲ್ಲೆಗಳವ್ರು ಮಾತ್ರ ಇಲ್ಲಿ ಬರ್ತಾ ಇದ್ರು. ನಾನೊಂದು 2-3 ಸರಿ ಬೇರೆ ಬೇರೆ ವಿಷಯಗಳಿಗೆ ಆ ಭಾಗದಲ್ಲಿ ಹೋದಾಗ ಇವನ್ ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರಿಂದೆಲ್ಲ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಈಗ ಧಾರವಾಡದಲ್ಲಿ. ಸೊ ಧಾರವಾಡ ನಿಜವಾಗ್ಲೂ ಒಂದು ಶಿಕ್ಷಣ ಕಾಶಿ ಜೊತೆಗೆ ಒಂದು ಉದ್ಯೋಗಸ್ಥರನ್ನ ತಯಾರು ಮಾಡುವಂತ ಫ್ಯಾಕ್ಟರಿ ರೀತಿಯಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ಬಹಳ ಸಂತೋಷದ ವಿಚಾರ. ಈಗ ನಾನು ತಾವು ನಾಲ್ಕು ವಿಷಯಗಳ ಕುರಿತಾಗಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು. DC ಅವರು ಬಂದು ಮನವಿ ತಗೊಂತಾರೆ, ಮತ್ತೆ ಸರ್ಕಾರಕ್ಕೆ ಕಳಿಸ್ಕೊಡುವಂಥದ್ದು ಮಾಡ್ತಾರೆ. ಸೊ ಅದನ್ನು ಹೊರತಾಗಿ ಎಲ್ಲ ವಿದ್ಯಾರ್ಥಿಗಳಿರೋದ್ರಿಂದ ಮತ್ತೆ ಎಲ್ಲ ಆಸ್ಪಿರೆಂಟ್ಸ್ ಇರೋದ್ರಿಂದ, ಬೇರೆ ಬೇರೆ ಭಾಗದಿಂದ ಬಂದಿರೋದ್ರಿಂದ ನಾನು ನಿಮಗೆಲ್ಲ ಸಜೆಷನ್ ಮಾಡುವಂಥದ್ದು, ಯಾವುದೇ ಒಂದು ನಿರ್ದಿಷ್ಟ ಹುದ್ದೆಗಾಗಿ ಕಾಯ್ಬೇಡಿ. ಯಾವ್ಯಾವ ಬರ್ತಾ ಇರುತ್ತೆ ಅದನ್ನೆಲ್ಲ ಬರೀತಾ ಇರಿ. ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, KPSC ಇರ್ಬೋದು, UPSC ಇರ್ಬೋದು, ಯಾವ್ಯಾವ ಸಾಧ್ಯ ಆಗುತ್ತೋ ಎಲ್ಲ ಬರೀತಾರೆ. ನಾನು 2006ನೇ ಬ್ಯಾಚಲ್ಲಿ KAS ಬರ್ದಿದ್ದೆ. KAS ಅಲ್ಲಿ ತಹಸೀಲ್ದಾರ್ ಸೆಲೆಕ್ಷನ್ ಆಗಿತ್ತು. ಅದಾದ್ಮೇಲೆ ಮೀನ್ ವೈಲ್ ಅದು UPSC ಅದೇ ವರ್ಷ ಬರ್ದಿದ್ದೆ, ಇಂಟರ್ವ್ಯೂ ಹೋಗಿದ್ದೆ, ಅವಾಗ ಆಗಿರ್ಲಿಲ್ಲ. ಮತ್ತೆ KPSC ಆದಾಗ ಇಲ್ಲಿ ಬಂದು ಜಾಯ್ನ್ ಆದೆ, ಚಿಕ್ಕಮಗಳೂರು ಪ್ರೊಬೇಷನರ್ ಇದ್ದೆ. ಮೀನ್ ವೈಲ್ ನಾನು UPSC ಬರೆದಾಗ ಮತ್ತೆ UPSC ಒಂದೊಳ್ಳೆ ರ್ಯಾಂಕ್ ಬಂದು IPS selection ಆಯ್ತು, ಕರ್ನಾಟಕ ಕ್ಯಾಡರ್ ಕೂಡ. ಸೊ ನನಗೆ ಬೇಸರ ಆಗ್ತಾ ಇರೋದಂತಂದ್ರೆ, ಯಾವ್ದಾದ್ರು ಹಾಲಲ್ಲಿ ಕುಂಡ್ರಿಸಿ ನಿಮಗೆ ಮಾತಾಡ್ಬೇಕು ಅಂತದ್ರಲ್ಲಿ ನೀವು ಬಿಸಿಲಲ್ಲಿ ಕೂತ್ಕೊಂಡಾಗ ನನ್ನ ಹತ್ರ ಮಾತು ಕೇಳಲಿಕ್ಕೆ ಇಷ್ಟಪಡ್ತಿದ್ದೀರಿ. ಅಲ್ಲ, ಇರ್ಲಿ ಇರ್ಲಿ ಇರ್ಲಿ, ಕೇಳಿ ಕೇಳಿ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ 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 ಒಂದ್ ನಿಮಿಷ. ಈಗ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದುವಂಥದ್ದು ಕ್ವಾಲಿಫಿಕೇಶನ್ ಆಡ್ ಮಾಡಲ್ಲ ಇದು, ಹೌದಲ್ಲ? ಇದು 2 ವರ್ಷ ಓದಿದ್ದೀನಿ ಅಂದ್ರೆ PG ಸಿಗಲ್ಲ, 3 ವರ್ಷ ಓದಿದ್ದೀನಿ ಅಂದ್ರೆ ಡಿಗ್ರಿ ಸಿಗಲ್ಲ, ಅಥವಾ 4 ವರ್ಷ ಸಿಕ್ಕಾಬಟ್ಟೆ ನಾನು ಯಾವ್ದೋ ಸೈಕಾಲಜಿ ಬಗ್ಗೆ ಫುಲ್ ತಿಳ್ಕೊಂಡ್ಬಿಟ್ಟಿದ್ದೀನಿ, ಹಿಸ್ಟ್ರಿ ಬಗ್ಗೆ ಫುಲ್ ತಿಳ್ಕೊಂಡಿದ್ದೀನಿ ಅಂತ ತಕ್ಷಣ ನಿಮ್ಗೆ ಯಾರು PhD ಕೊಡಲ್ಲ. ಹಂಗಾಗಿ ಪರೀಕ್ಷೆಗೆ ಏನ್ ಬೇಕೋ ಅದನ್ನು ಓದುವಂತ ಕೆಲಸ ಮಾಡಿ, ಮೊದಲನೇದು. ಎರಡನೇದು, ನಾನು ಬಹಳಷ್ಟು ಜನ ನೋಡಿರೋದು, ಪರ್ಟಿಕ್ಯುಲರ್ಲಿ KPSC UPSC ಓದುವಂಥವ್ರು ಏನ್ ಮಾಡ್ತಾರೆ, ಮೇನ್ಸಿಗೆ ಪ್ರಿಪೇರ್ ಆಗ್ತಿದ್ದೀನಿ, ನಾನು ಇಂಟರ್ವ್ಯೂ ಪ್ರಿಪೇರ್ ಆಗ್ತಿದ್ದೀನಿ ಅಂತಾರೆ. ಅದೆಲ್ಲ ಸರಿ, ಪ್ರಿಲಿಮ್ಸ್ ಆಗ್ಬೇಕಲ್ಲ ಫಸ್ಟ್. ಇಲ್ಲ, ತುಂಬಾ ಜನ ನಾನು ವೈಯಕ್ತಿಕವಾಗಿ ನೋಡಿರುವಂಥದ್ದು. ಸೊ ಹಂಗಾಗಿ one thing at a time. ನಿಮ್ ಪ್ರಿಲಿಮ್ಸ್ ಇದೆಯಾ, ಪ್ರಿಲಿಮ್ಸ್ ಪ್ರಿಪೇರ್ ಆಗಿ, ಮೇನ್ಸ್ ಇದೆಯಾ, ಮೇನ್ಸ್ ಪ್ರಿಪೇರ್ ಆಗಿ, ಇಂಟರ್ವ್ಯೂ ಇದೆಯಾ, ಇಂಟರ್ವ್ಯೂ ಪ್ರಿಪೇರ್ ಆಗಿ. ಅದನ್ನ ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ಮತ್ತೆ ಎಕ್ಸಾಮ್ ಇದ್ದಾಗ ಪ್ರಿಪೇರ್ ಆಗುವಂಥದ್ದು ಬಹಳ ಕೆಟ್ಟ ಅಭ್ಯಾಸ. KPSC exam ಕರೆದಿದ್ದಾರೆ, 2 ತಿಂಗಳು ಪ್ರಿಪೇರ್ ಆಗ್ತೀನಿ, ಆಮೇಲೆ ಬಿಡ್ತೀನಿ, ಅದಾಗಬಾರ್ದು. ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪರೇಷನ್ ನಿಮ್ದು ಯಾವತ್ತು ಪ್ರಾರಂಭ ಆಗುತ್ತೋ, ನಿಮ್ದು ಎಕ್ಸಾಮ್ ಬೇಕಾದ್ದು ಕ್ಲಿಯರ್ ಆಗಿ ಇನ್ ಮುಂದೆ ನಾನು ಯಾವ ಎಕ್ಸಾಮ್ ಬರೆಯಲ್ಲ ಅಂತ ಯಾವತ್ತು ಡಿಸೈಡ್ ಮಾಡ್ತೀರೋ ಅಲ್ಲಿವರೆಗೂ ಡೇ ಟು ಡೇ ಪ್ರಿಪರೇಷನ್ ನಿಮ್ದು ಇದ್ದೇ ಇರಬೇಕು. ಅದು ಬಹಳ ಮುಖ್ಯ. ಅದ್ರ ಜೊತೆಗೆ ಇಲ್ಲಿ ಧಾರವಾಡದಲ್ಲಿ ನಾನು ಕೆಲವು ಹಾಸ್ಟೆಲ್ಗಳಲ್ಲಿ ಮತ್ತೆ ಕೆಲವು PGಗಳಲ್ಲಿ ಮತ್ತೆ ನೀವು ಊಟ ಮಾಡೋ ಮೆಸ್ ಎಲ್ಲ ಕಡೆ ನೋಡಿದ್ದೀನಿ. ದೇವ್ರ ದಯದಿಂದ ಇದ್ದಿದ್ರಲ್ಲೇ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಊಟ ಧಾರವಾಡದಲ್ಲಿ ಸಿಗುತ್ತೆ. ಕ್ಯಾಂಟೀನ್ಗಳೆಲ್ಲ ಇದ್ದಿದ್ರಲ್ಲಿ ಸ್ವಲ್ಪ ಒಂದು ಕಾಂಪಿಟೇಟಿವ್ ಪ್ರೈಸಸ್ ಅಲ್ಲಿ ಅಲ್ಲ, ಕೇಳಿ ಒಂದು ನಿಮಿಷ ಕೇಳಿ, ಏ ಕೇಳ್ರಿ ಕೇಳ್ರಿ ಒಂದು ನಿಮಿಷ. ಈಗ ಇದ್ದಿದ್ರಲ್ಲಿ ಅಂದ್ರೆ ಒಂದು ಕಾಂಪಿಟೇಟಿವ್ ಪ್ರೈಸಸ್ ಅಲ್ಲಿ ಕೆಲವು ಮೆಸ್ಗಳಲ್ಲೆಲ್ಲ ತುಂಬಾ ಒಳ್ಳೆ ಊಟ ಕೊಡ್ತಾರೆ. ನಾನು ಒಂದ್ 2-3 ಕಡೆ ಟೇಸ್ಟ್ ಮಾಡಿದ್ದೀನಿ. ಸೊ ನಾನು ಟೇಸ್ಟ್ ಮಾಡಿದ್ರಲ್ಲಿ ಸೋಡಾ ಹಾಕಿರ್ಲಿಲ್ಲ, ನಾನೇನ್ ಮ್ಯಾನೇಜ್ ಮಾಡಿದೆ.
ಹೇಳ್ತೀನಿ ಕೇಳಿ. ನಾನು ಇಲ್ಲಿ ಬಂದು ಊಟ ಮಾಡ್ತೀನಿ ಅಂತಂದು ಹೋಗಿ ಹೇಳಿದ್ದಲ್ಲ, ಹಿಂಗ್ ರ್ಯಾಂಡಮ್ ರೆಡಿ ಇದ್ದಾಗ ಸುಮ್ಮನೆ ಹಿಂಗ್ ಹೋದಾಗ ನಾನು ನಮ್ಮ ಇನ್ಸ್ಪೆಕ್ಟರ್ ಎಲ್ಲ ಹೋಗಿದ್ವಿ. ಅವಾಗ ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ physical health is most important. ನೀವ್ಯಾರು ಮನೇಲಿಲ್ಲ ಅಲ್ವಾ? ಮನೇಲಿದ್ರೆ ನನಗೆ ಇದು ಬೇಡ, ಶನಿವಾರ ಇವತ್ತು ನಾನು ನಾನ್ ವೆಜ್ ತಿನ್ನಲ್ಲ, ಭಾನುವಾರ ನಾನ್ ವೆಜ್ ಬಿಟ್ಟು ಬೇರೆನೂ ತಿನ್ನಲ್ಲ, ಈ ಥರದ್ದು ಯಾವುದು ಕಂಡೀಷನ್ಸ್ ಟರ್ಮ್ಸ್ ಹಾಕಕ್ ಬರಲ್ಲ, ಹೌದಾ? ಹುಷಾರಿಲ್ಲ ಅಂದ್ರೆ ಗಂಜಿ ಮಾಡ್ಕೊಡುವಂಥದ್ದು ಅಥವಾ ಬ್ಲ್ಯಾಂಡ್ ಫುಡ್ ಕೊಡುವಂಥದ್ದು ಯಾವುದೂ ಇರಲ್ಲ. ಹಂಗಾಗಿ ಡೇ ಟು ಡೇ ಎರಡು ವಿಷಯ ತಲೆಯಲ್ಲಿ ಇಟ್ಕೊಳ್ಳಿ. ಓದೋದು ಎಷ್ಟು ಇಂಪಾರ್ಟೆಂಟು, ನಿಮ್ಮ ಫಿಸಿಕಲ್ ಹೆಲ್ತ್ ಅಷ್ಟೇ ಇಂಪಾರ್ಟೆಂಟ್. ಹಂಗಾಗಿ ಬೆಳಗ್ಗೆ ಎದ್ದೇಳೋ ಟೈಮಲ್ಲಿ ಏನು ನೀವು ಎದ್ದೇಳ್ತೀರಿ, ಅಟ್ಲೀಸ್ಟ್ ಒಂದು half an hour 1 hour walking ಮಾಡೋದು, ಜಾಗಿಂಗ್ ಮಾಡೋದು ಏನಾದರೂ ಮಾಡಿ ಒಂದು. ಎರಡನೇದು, ಟೈಮಿಗೆ ಸರಿಯಾಗಿ ಊಟ ಮಾಡಿ. ಸುಮ್ಮನೆ ನಾನು ಓದ್ಕೊಂಡು ಕೂತ್ಕೊಂಡಿದ್ದೆ, 11 ಗಂಟೆಗೆ ಹೋಗಿ ಊಟ ಮಾಡ್ತೀನಿ, ಬೇಡ. ಕರೆಕ್ಟಾಗಿ ಬೆಳಗ್ಗೆ 9 ಗಂಟೆ ಒಳಗೆ ತಿಂಡಿ ತಿನ್ನಿ, 12, 1:30, 2 ಗಂಟೆ ಒಳಗೆ ಊಟ ಮಾಡಿ, ಮತ್ತು ರಾತ್ರಿ 8ರಿಂದ 9 ಗಂಟೆ ಒಳಗೆ ಊಟ ಮಾಡಿ. ನಂದು KAS ಆದಾಗ ನಾನು ಚಿಕ್ಕಮಂಗ್ಳೂರಲ್ಲಿ ಒಂದು ರೂಮ್ ಮಾಡ್ಕೊಂಡಿದ್ದೆ, KAS selection ಆಗಿ ಅಟ್ಯಾಚ್ಮೆಂಟ್ ಇದ್ದಾಗ. ಸೊ ಅಲ್ಲಿ ಯಾವುದೋ ಒಂದು ಹಿಂಗೆ ಖಾನಾವಳಿ ಇತ್ತು. ಕರೆಕ್ಟಾಗಿ ನಾನಂತೂ 9 ಗಂಟೆ ಒಳಗೆ ತಿಂಡಿ ತಿಂತಾ ಇದ್ದೆ, 2 ಗಂಟೆ ಒಳಗೆ ಊಟ, ಆಮೇಲೆ 7:30 8 ಗಂಟೆ ಅಷ್ಟೊತ್ತಿಗೆ ರಾತ್ರಿ ಊಟ. ರಾತ್ರಿ ಊಟ ಮಾಡಿ ಆಮೇಲೆ ನಾವು ಓದೋಕೆ ಕುತ್ಕೊಂತಿದ್ವಿ. ಸೊ ನಾನು ಇವನ್ UPSC ಓದುವಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ MSc agriculture course ಮಾಡ್ತಾ ಇದ್ದೆ ನಾನು. ಇದೀರಾ ಯಾರಾದ್ರೂ ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ ಇದ್ದೀರಾ? ಇದ್ದೀರಾ? ಹಾಂ. <laughs> ಸೊ ಅವಾಗಷ್ಟೇ ನಮಗೆ PG courses ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸಸ್ ಇರ್ತಿತ್ತು. ಅದು ಮುಗಿಸ್ಕೊಂಡು ನಾವು ಓದೋ ಟೈಮಲ್ಲಿ ರಾತ್ರಿ ಎಲ್ಲ ಮುಗಿಸ್ಕೊಂಡು 8, 7:45 8 ಗಂಟೆ ಕುತ್ಕೊಂಡ್ರೆ ಬೆಳಗಿನ ಜಾವ 4 ಗಂಟೆವರೆಗೂ ಓದ್ತಾ ಇದ್ವಿ. ಅವಾಗ ಕಂಟಿನ್ಯೂಸ್ 7 to 8 hours ಓದ್ತಾ ಇದ್ವಿ. ಅಂದ್ರೆ ನೈಟ್, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ವಿ. ಹಂಗಾಗಿ ಒಂದು ನಿಮ್ಮ ಆರೋಗ್ಯ, ಕನ್ಸಿಸ್ಟೆಂಟ್ ಹಾರ್ಡ್ ವರ್ಕ್ ಮಾಡುವಂಥದ್ದು, ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಏನು ಓದ್ತೀರಿ ಅನ್ನೋದಕ್ಕಿಂತ ಏನು ಓದಬಾರ್ದು ಅನ್ನೋದು ಬಹಳ ಮುಖ್ಯ. ಅದು ತಲೆಯಲ್ಲಿ ಇಟ್ಕೊಳ್ಳಿ. ಒಂದು ಉದಾಹರಣೆ ಹೇಳ್ತೀನಿ. ನಾವು ಓದ್ಬೇಕಾದ್ರೆ ಇಂಡಿಯನ್ ಪಾಲಿಟಿ ಅಂಡ್ ಕಾನ್ಸ್ಟಿಟ್ಯೂಷನ್ಗೆ ನಾನು ಓದಿದ್ದು ವಿಜಾರ್ಡ್ ಅಂತ ಒಂದು, ಇವಾಗಲೂ ಇದೆಯಾ? ಹಾ, ILDS ಒಂದು ವಿಜಾರ್ಡ್ ಇಂಡಿಯನ್ ಪಾಲಿಟಿ ಅಂಡ್ ಕಾನ್ಸ್ಟಿಟ್ಯೂಷನ್ ಅಂತ ಬರ್ತಿತ್ತು. So that was compilation of everything. So ಅದನ್ನ ಜೊತೆಗೆ DD Basu ಓದಿ, ಲಕ್ಷ್ಮೀಕಾಂತ ಓದಿ, ಇನ್ನೊಂದು ಓದಿ, ಮತ್ತೊಂದು ಓದಿ ಅನ್ನೋರು. ಅದ್ ನೋಡಿದ್ರೆ, ಅದನ್ನ ಓದೋದಲ್ಲ, ನೋಡಿದ್ರೆ ಒಂಥರ ಹೆದರಿಕೆ ಆಗೋದು. ಈಗ ಗೈಡೆನ್ಸ್ ಕೊಡೋರು ಹೇಳೋದೆಲ್ಲ ಕೇಳ್ಬಿಟ್ರೆ ನಾವು 4 ವರ್ಷ ಪ್ರಿಪ್ರೇಷನ್ ಬರೀ ಕಾನ್ಸ್ಟಿಟ್ಯೂಷನ್ ಸೆಗ್ಮೆಂಟಿಂಗ್ ಮಾಡ್ಬೇಕಾಗುತ್ತೆ. ಸೊ ಹಂಗಾಗಿ ಏನ್ ಓದ್ಬೇಕು ಅನ್ನೋದು ಬಹಳ ಕ್ಲಿಯರಿಟಿ ಇಟ್ಕೊಂಡು ಓದ್ಬೇಕಾಗತ್ತೆ. ನಾವು 2005-6 ಓದೋ ಅಂತ ಸಂದರ್ಭದಲ್ಲಿ, 6 ಆ ಟೈಮಲ್ಲಿ ಈ ಇಂಡಿಯಾ ಬುಕ್ ಇಯರ್ ಬುಕ್ ಅಂತ ಬರುತ್ತಲ್ಲ, ಇವಾಗಲೂ ಇದೆಯಾ? ದಯವಿಟ್ಟು ಯಾರು ಗಂಟೆಗಟ್ಟಲೆ, ದಿನಗಟ್ಟಲೆ, ತಿಂಗ್ಳುಗಟ್ಟಲೆ ಅದನ್ನ ಓದೋದ್ರಲ್ಲಿ ವೇಸ್ಟ್ ಮಾಡಬೇಡಿ. ಇವಾಗೆಲ್ಲ ರೆಡಿಮೇಡ್ ಸ್ನಿಪೆಟ್ಸ್ ಟೈಪ್ ಬಂದಿದಾವಲ್ಲ, ಸೊ ನೀವು ಎಷ್ಟು ಓದಿದ್ರು ಅದ್ರಲ್ಲಿ ಯಾವುದು ತಲೆಯಲ್ಲಿರಲ್ಲ. ನಿಮ್ಮ ತಲೆಯಲ್ಲಿರುತ್ತೆ ಇಂಡಿಯಾ ಇಯರ್ ಬುಕ್ ಓದಿದ್ದೀನಿ ಅಂತ. ಎಕ್ಸಾಮಿಗೆ ಕೇಳೋದು ಒಂದು ಅದರಲ್ಲಿ ನಿಮ್ಗೆ ನೆನಪಿರಲ್ಲ. ಹಂಗಾಗಿ ಅದೇ ಸ್ನಿಪೆಟ್ಸ್ ಟೈಪ್ ಏನ್ ಬರುತ್ತೆ ಅದನ್ನ ಎರಡು ಮೂರು ಸರಿ ಓದಿ. ಆಮೇಲೆ ಎಕನಾಮಿಕ್ ಸರ್ವೆ ಆಫ್ ಇಂಡಿಯಾ ಅಂತ ಬರ್ತಿತ್ತು, ಇವಾಗ ಬರುತ್ತಲ್ಲ. ಸೊ ಅದನ್ನಷ್ಟೇ ಹೇಳೋರು, ಎಕನಾಮಿಕ್ ಸರ್ವೆ ಆಫ್ ಇಂಡಿಯಾ ಓದ್ಬಿಡು ಅಂತ. ಅದನ್ನ ಓದಕ್ಕೆ ಮಿನಿಮಮ್ ಒಂದು ತಿಂಗಳು ಬೇಕು. ಹಾ ಹಾ ಅವಾಗೆ ಎಕನಾಮಿಕ್, ಅವಾಗ ಇಂಡಿಯಾ ಇಯರ್ ಬುಕ್ ಒಂದು ಇಷ್ಟು ಇರ್ತಿತ್ತು, ಈ ಪನೋರಮ ಇಯರ್ ಬುಕ್ ಇದ್ದಂಗೆ ಇರ್ತಿತ್ತು. ಇವಾಗ ಯಾವಾಗ ಮೊನ್ನೆ ನೋಡಿದ್ರೆ ಇಷ್ಟಪ್ಪ ಆಗ್ಬಿಟ್ಟಿದೆ. ಹಾ, ಸೊ ಹಂಗಾಗಿ ನಾನು ಹೇಳೋದು, ಏನ್ ಓದ್ಬೇಕು ಏನ್ ಓದ್ಬಾರ್ದು ಅನ್ನೋದು ಒಂದು ಕ್ಲಾರಿಟಿ ಇಟ್ಕೊಂಡು ಓದಿ. ಅವಾಗ ಏನಾಗುತ್ತೆ, ಮುಖ್ಯವಾಗಿ ಏನ್ ಓದಬಾರದು ಅನ್ನೋದು ನೀವು ಡಿಸೈಡ್ ಮಾಡ್ಕೊಂಡ್ರೆ ನೀವು 70% ಎಕ್ಸಾಮ್ ಕ್ಲಿಯರ್ ಮಾಡ್ದಂಗೆ. ನಾನು ಅಗ್ರಿಕಲ್ಚರ್ ಮತ್ತೆ ಬಾಟ್ನಿ ಸಹ ಆಪ್ಷನಲ್ಸ್ ತಗೊಂಡಿದ್ದು. DC madam ಬರೋವರೆಗೂ ಮಾತಾಡ್ತೀನಿ, ಮಾತಾಡ್ಬೋದು.
ಸರ್, ಇವತ್ತು ತಾವು ವಿದ್ಯಾರ್ಥಿ ಅಥವಾ ಒಕ್ಕೂಟದಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ ಸರ್, ಏನೇನು ಬೇಡಿಕೆಗಳು ಇದಾವೆ?
ಸರ್, ನಮ್ಮ ಬೇಡಿಕೆ ಏನಂದ್ರೆ ಕೆಪಿಎಸ್ಸಿ ಇಂದ ಕೆಎಸ್ ಕಾಲ್ಫಾರ್ಮ್ ಆಗಿತ್ತು. ಅದನ್ನ ಪ್ರಥಮ ಹಂತದ ಎಕ್ಸಾಮ್ ಅನ್ನು ಪೂರ್ವಭಾವಿ ಪರೀಕ್ಷೆಯನ್ನು ಆಗಸ್ಟ್ 27ನೇ ತಾರೀಕು ನಡೆಸಿದ್ರು 2024ರಲ್ಲಿ. ಅವಾಗ ಏನಾಗಿತ್ತಂದ್ರೆ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ವರ್ಷ ಇರುತ್ತೆ, ಒಂದು ಕನ್ನಡ, ಒಂದು ಇಂಗ್ಲಿಷ್. ಕೆಪಿಎಸ್ ಅವ್ರು ಏನ್ ಮಾಡಿದಾರೆ ಅಂದ್ರೆ ಮೂಲತಃವಾಗಿ ಇಂಗ್ಲಿಷ್ ವರ್ಷನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದಾರೆ. ಅದನ್ನ ವ್ಯಕ್ತಿ ಒಬ್ಬ ಭಾಷಾಂತರ ಮೂಲಕ ಅದನ್ನ ಭಾಷಾಂತರ ಮಾಡಬೇಕಾಗಿತ್ತು. ಆದರೆ ಕೆಪಿಎಸ್ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅದನ್ನು ಗೂಗಲ್ ಟ್ರಾನ್ಸ್ಲೇಷನ್ ಹಾಕಿ ಕನ್ನಡಕ್ಕೆ ಭಾಷಾಂತರ ಮಾಡಿದ್ರಿಂದ ಮೊದಲ ಪರೀಕ್ಷೆಯಲ್ಲಿ ಒಂದು 59 ವ್ಯಾಕರಣ ದೋಷ ಮತ್ತು ಒಂದು ಕನ್ನಡ ದೋಷ ಆಗಿತ್ತು. ಆ ಒಂದು ವಿರೋಧಿಸಿ ನಾವು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದಾಗ ಸಿದ್ದರಾಮಯ್ಯ ಅವರು ಅದೇ ತಕ್ಷಣ ಕ್ರಮ ಕೈಗೊಂಡು ಮರುಪರೀಕ್ಷೆ ಅಂತ ಘೋಷಣೆ ಮಾಡಿದ್ರು. ಆಮೇಲೆ ಅದೇ ಮರುಪರೀಕ್ಷೆ ಡಿಸೆಂಬರ್ 29ರ ನಡೆಯಿತು. ಅವಾಗ ಕೆಪಿಎಸ್ಸಿ ಅವರು ಒಂದು ಸಲ ತಪ್ಪು ಮಾಡಿದ್ದಾರೆ, ಮತ್ತೊಂದು ಸಲ ತಿದ್ದಿಕೊಳ್ಬೇಕು. ಆದ್ರೆ ಏನಾಗಿದೆ ಅಂದ್ರೆ ಮಂಡು ಕೆಪಿಎಸ್ಸಿ, ದಪ್ಪ ಚರ್ಮದ ಕೆಪಿಎಸ್ಸಿ, ಅದಕ್ಕೆ ಯಾರ ಒಂದು ಅಂಜಿಕೆ, ಭಯ, ಭೀತಿ ಏನೂ ಇಲ್ಲ. ಹೀಗಾಗಿ ಸಂವಿಧಾನಾತ್ಮಕ ಸಂಸ್ಥೆ ಅಂತ ತಾನು ಆಡಿದ ಆಟ ಅಂತ ಆಡ್ತಾ ಇದೆ. ಅದೇನ್ ಮಾಡಿತ್ತು ಡಿಸೆಂಬರ್ 29 ಮರುಪರೀಕ್ಷೆಯಲ್ಲಿ, ಇವಾಗ ಮೊದಲೇ ಪರೀಕ್ಷೆಯಲ್ಲಿ 59 ತಪ್ಪು ಮಾಡಿದ್ದಾರೆ ಅಂದ್ರೆ ಎರಡನೇ ಪರೀಕ್ಷೆಯಲ್ಲಿ ಅದಕ್ಕಿಂತ ಕಡಿಮೆ ಆಗ್ಬೇಕು, ಮ್ಯಾಕ್ಸಿಮಮ್ ಅಂದ್ರೆ 2 ಅಥವಾ ಆಗ್ಬೇಕು ಅಷ್ಟೇ. ಆದ್ರೆ ಅವ್ರು ಏನ್ ಮಾಡಿದ್ದಾರೆ, ಮತ್ತೆ ಮರುಪರೀಕ್ಷೆಯಲ್ಲಿ ಮತ್ತೆ 79 ತಪ್ಪು. ಇದು ಏನ್ ತೋರಿಸ್ತಾ ಇದೆ ಅಂದ್ರೆ ಎಲ್ಲೋ ಒಂದು ಕಡೆ ಬಡವರ ಮಕ್ಕಳು, ಕನ್ನಡ ಮಾಧ್ಯಮ ಕಲ್ತವ್ರ ಮಕ್ಕಳು ಕೆಎಸ್ ಅಧಿಕಾರಿ ಆಗ್ಬಾರ್ದು, ಅವರಿಗೆ ಆಗುವಂತ ಯೋಗ್ಯತೆ ಅವ್ರಿಗಿಲ್ಲ ಅಂತ ಒಂದು ಅವ್ರ ಅರ್ಜೆಂಟಾ ಇದೆ ಅಂತ ನಮಗ್ ಅನಿಸ್ತಾ ಇದೆ. ಯಾಕಂದ್ರೆ ಒಂದ್ಸಲ ತಪ್ಪು ಮಾಡಿದಾಗ ಮತ್ತೊಂದ್ಸಲ ಅದಕ್ಕೆ ಅಂತ ತಿದ್ದುಕೊಂಡು ಅದಕ್ಕೆ ಆದಂತ ಅನ್ಯಾಯಕ್ಕೆ ನ್ಯಾಯ ಕೊಡ್ಬೇಕು. ಇವ್ರು ಮಾಡಿದ ಅನ್ಯಾಯವನ್ನು ಮತ್ತೆ ಮಾಡ್ತಾರ ಅಂದ್ರೆ ನಮ್ಗೆ ಸ್ಪಷ್ಟವಾಗುತ್ತೆ. ಇವ್ರ ಅಜೆಂಡಾ ಏನಂದ್ರೆ ಒಳ್ಳೆ ದುಡ್ಡು ಇರೋರ್ ಮಕ್ಕಳು ಅಧಿಕಾರ ಆಗ್ಬೇಕು, ಶ್ರೀಮಂತರ ಮಕ್ಕಳು ಅಧಿಕಾರ ಆಗ್ಬೇಕು, ಇಂಗ್ಲಿಷ್ ಮಾಧ್ಯಮದ ಮಕ್ಕಳು ಅಧಿಕಾರ ಆಗ್ಬೇಕು, ಕನ್ನಡ ಮಾಧ್ಯಮದವರು ಇದಕ್ಕೆ ಅಯೋಗ್ಯರು ಅನ್ನೋ ಭಾವನೆ ಅವರಲ್ಲಿ ಮೂಡಿದೆ. ಅದೇ ರೀತಿ ನಾವೇನ್ ಹೇಳ್ತಾ ಇದ್ವಿ ಅಂದ್ರೆ ಸರ್ಕಾರಕ್ಕೆ ಇದೇ ಒಂದು ವಿಷಯ ಇಟ್ಕೊಂಡು ಅಧಿವೇಶನ ದೊಡ್ಡ ಮಟ್ಟದ ಚರ್ಚೆ ಆಯಿತು. ಚರ್ಚೆ ಆದಾಗ ಆ ಮುಖ್ಯಮಂತ್ರಿಯವರು ಒಂದು ಭರವಸೆ ನೀಡಿದ್ರು. ಏನ್ ನೀಡಿದ್ರು ಅಂದ್ರೆ ಕೆಎಟಿ ಆದೇಶ ಬರಲಿ, 2 ದಿನದಲ್ಲಿ ನಾವು ಇದರನ್ನ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಆದಂತ ಅನ್ಯಾಯವನ್ನ ಸರಿಪಡಿಸ್ತೀವಿ ಅಂತ. ಇವಾಗ ಕೆಎಟಿ ಆದೇಶ ಬಂದು ಸುಮಾರು 10 ದಿನ ಆದ್ರೂ ಮಾನ್ಯ ಸಿದ್ದರಾಮಯ್ಯ ಅವರು ಮೌನ ಮುರಿತಿಲ್ಲ, ಮೌನ ಆಗಿಬಿಟ್ಟಿದ್ದಾರೆ. ನಮಗೇನು ಒಂದು ಸಂಶಯ ಕಾಡುತ್ತಿದೆ ಅಂದ್ರೆ, ಸಿದ್ದರಾಮಯ್ಯನವರ ಮೌನಕ್ಕೆ ಕೆಪಿಎಸ್ಸಿ ಅವರು ಎಷ್ಟು ಬೆಲೆ ಕಟ್ಟಿದ್ದಾರೆ? ಸಿದ್ದರಾಮಯ್ಯನವರು ಎಲ್ಲೇ ಒಂದ್ ಕಡೆ ಕೆಪಿಎಸ್ಸಿ ಬೆಲೆಗೆ ಬಿದ್ದರ, ಅವ್ರ ಬಸ್ಟರ್ ಬೆಲೆಗೆ ಇವರು ಒಂದು ಸಿಕ್ಕಾಕೊಂಡಿದ್ದಾರ? ಇದಕ್ಕೆ ಏನ್ ಕಾರಣ? ಯಾಕಂದ್ರೆ ಕನ್ನಡ ನಾಡಲ್ಲಿ, ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ ಇದ್ದಾಗ, ಕನ್ನಡಕ್ಕೆ ಅವಮಾನ ಆದಾಗ ವಿದ್ಯಾರ್ಥಿಗಳು ಬೀದಿ ಇಳಿಯುವ ಮುಂಚೆ ಕರ್ನಾಟಕದಲ್ಲಿ ಕನ್ನಡ ಮುಖ್ಯಮಂತ್ರಿ ಆದಂತ ಒಬ್ಬ ಉನ್ನತ ಸ್ಥಾನದಲ್ಲಿರುವಂತ ಸಿದ್ದರಾಮಯ್ಯನವರು ಅದೇ ತಕ್ಷಣ ಪರಿಹರಿಸಬೇಕು. ಆದ್ರೆ ಅವ್ರು ಇಲ್ಲಿವರೆಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದೇ ನಮ್ಗೆ ಏನ್ ಕಾಡ್ತಾ ಇದೆ ಅಂದ್ರೆ, ಕೆಪಿಎಸ್ಸಿಗೆ ಎಲ್ಲೇ ಒಂದ್ ಕಡೆ ಸಿದ್ದರಾಮಯ್ಯ ಅವರು ಮಾರಾಟವಾಗಿದ್ದಾರೇನೋ ಅಂತ ಒಂದು ಸಂಶಯ ಕಾಡ್ತಾ ಇದೆ. ಹಾಗಾಗಿ ನಾವು ಇವತ್ತೇನ್ ನಮ್ಮ ಪ್ರತಿಭಟನೆ ಇದೆ ಅಂದ್ರೆ, ಸಿದ್ದರಾಮಯ್ಯನವರೇ ಮೌನ ಮುರಿಯಿರಿ, ನಿಮ್ಮ ಮೌನ ಹಿಂದಿನ ಬೆಲೆ ಎಷ್ಟು ಹೇಳಿ, ನಾವು ಭಿಕ್ಷೆ ಬೇಡಿ ಆದ್ರೂ ನಿಮಗೆ ನೀಡ್ತೀವಿ ಅಂತ ಎಂದಿದ್ವಿ. ಅದೇ ರೀತಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಏನಿತ್ತು, 2,70,000 ಹುದ್ದೆಗಳಿದ್ದಾವೆ, ನಾವು ಕಾಂಗ್ರೆಸ್ ಸರ್ಕಾರದ ಎಲ್ಲವನ್ನು ತುಂಬುತ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿವರೆಗೆ ಯಾವುದೇ ರಿಕ್ರೂಟ್ಮೆಂಟ್ ಆಗಿಲ್ಲ. ಇವು ಎಷ್ಟೋ ವಿದ್ಯಾರ್ಥಿಗಳು ಏಜ್ ಡಿಬಾರ್ ಆಗ್ತಾ ಇದ್ದಾವೆ. ಈ ಒಂದು ಕಾಂಪಿಟೇಟಿವ್ ಒಂದು ಧಾರವಾಡದಲ್ಲಿ ಅಥವಾ ಬೆಂಗಳೂರಲ್ಲಿ ಇರಬೇಕಾದ್ರೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಬಡ ಮಕ್ಕಳು ಎಲ್ಲಿಂದ ಖರ್ಚು ಮಾಡ್ಬೇಕು? ಅವ್ರು ಓದೋ ಟೈಮ್ನಲ್ಲಿ ರಿಕ್ರೂಟ್ಮೆಂಟ್ ಆದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ, ಮತ್ತೆ ಅವ್ರಿಗೆ ಉದ್ಯೋಗ ಪಡೆಯೋಕೆ ಅನುಕೂಲ ಆಗುತ್ತೆ. ತನ್ನ ಮಕ್ಕಳು ಉದ್ಯೋಗ ಹಿಡಿದು ಬರ್ತಾರಂತ ಶಬರಿ ಅಂತೆ ಎಷ್ಟೋ ತಂದೆ ತಾಯಿಲಿ ಕಾಯ್ತಾ ಇದ್ದಾರೆ. ಅವ್ರಿಗೆ ಏನ್ ನಾವು ಪಾಪ ಅವ್ರು ಉತ್ತರ ಆನ್ಸರ್ ಮಾಡಬೇಕು? ಹಾಗಾಗಿ ನಾವು ಎಲ್ಲವನ್ನು ನೇಮಕಾತಿ ಮಾಡಬೇಕು. ಏನ್ ಸರ್ಕಾರಕ್ಕೆ ಕುಂಟ ನೆಪ ಹೇಳ್ಕೊಂಡು, ಒಳ ಮೀಸಲಾತಿ ಕುಂಟ ನೆಪ ಹೇಳ್ಕೊಂಡು ಮುಂದೆ ಹಾಕೋತ ಹೊಂಟಿದೆಯಲ್ಲ, ನಾವು ಅದಕ್ಕೆ ಏನ್ ಕೇಳ್ತಾ ಇದೀವಿ ಅಂದ್ರೆ, ನೀವು ಒಳ ಮೀಸಲಾತಿ ಜಾರಿಗೆ ತನ್ನಿ, ಆದ್ರೆ ಈಗ ನೇಮಕಾತಿ ಸ್ಟಾರ್ಟ್ ಮಾಡಿ, ನೇಮಕಾತಿ ಸ್ಟಾರ್ಟ್ ಮಾಡಿ, ಷರತ್ತುಬದ್ಧವಾಗಿ ಸ್ಟಾರ್ಟ್ ಮಾಡಿ. ಒಳ ಮೀಸಲಾತಿ ಇಲ್ಲಿ ನಾಳೆ ಏನ್ ಫೈನಲ್ ರಿಸಲ್ಟ್ ಬರುತ್ತಲ್ಲ, ಅದು ಅಪ್ಲೈ ಆಗುತ್ತಂತ ಇವಾಗ ನೇಮಕಾತಿ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ನೀವು ಇವಾಗ ನೇಮಕಾತಿ ಸ್ಟಾರ್ಟ್ ಮಾಡಿದ್ರೆ ಅಪ್ಲಿಕೇಶನ್ ಹಾಕಕ್ ಒಂದ್ ತಿಂಗಳು ಬೇಕು, ಅದಾದ್ಮೇಲೆ 3-4 ತಿಂಗಳು ಗ್ಯಾಪ್ ಇರುತ್ತೆ, ಎಕ್ಸಾಮ್ ಬರೆಯಕ್ಕೆ ಒಂದು ತಿಂಗಳು ಬೇಕು, ಎಕ್ಸಾಮ್ ಬರೆದ್ಮೇಲೆ ಅದು ಮೌಲ್ಯಮಾಪನ ಆದ್ಮೇಲೆ ಆಗ್ಬೇಕಾ 2 ಮಂತ್ ಬೇಕು, ರಿಸಲ್ಟ್ ಬಿಡ್ಬೇಕಾದ್ರೆ ಎಲ್ಲ ಒಂದು ಪ್ರೊಸೆಸ್ ಕೂಡಿದ್ರೆ ಒಂದ್ 1.5 ವರ್ಷ ತಗೋತಾರೆ. ಅಷ್ಟರಲ್ಲಿ ಒಳ ಮೀಸಲಾತಿ ಜಾರಿಗೆ ಬಂದಿರುತ್ತೆ. ಅದರ ಪ್ರಕಾರ ನೀವು ಅಳವಡಿಸಿ, ಆಗ ಎಲ್ಲ ಮೀಸಲಾತಿ ಪ್ರಕಾರ ಹಂಚಿಕೆ ಮಾಡಿ. ಹಾಗಾಗಿ ಯಾವುದೇ ನೇಮಕಾತಿ ತಡೆಗಟ್ಟಬೇಡಿ. ನೀವು ಮಾತಿಗೆ ಬದ್ಧರಾಗಿ ನೀವು ಕೆಲಸ ಮಾಡಿ. ನಮಗೇನು ಭರವಸೆ ನೀಡಿದಾರೆ, ಉದ್ಯೋಗ ಎಂಬುದು ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು ಅಂತ ಕೇಳಕ್ ಬಂದಿದ್ದೀವಿ ಸರ್ ಇವತ್ತು. ಅನಿಲ್ ಕಾಂಬ್ಳೆ ಅಂತ ಸರ್.
ನಮ್ಮ ತಂದೆ ತಾಯಿ ಗ್ಯಾರಂಟಿ ಬೇಡ.
ಧಾರವಾಡದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒಟ್ಟು ಸ್ಪರ್ಧಾರ್ಥಿಗಳನ್ನ ನಾವು ಇಲ್ಲಿ ಒಗ್ಗೂಡಿಸಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಮನವಿಯಲ್ಲಿ ಪ್ರಮುಖ ವಿಚಾರ ಏನಂತಂದ್ರೆ, ಪೊಲೀಸ್ ಇಲಾಖೆಯಲ್ಲಿ ಏನೊಂದು PC PSI ನೇಮಕಾತಿಗೆ ಸಂಬಂಧಪಟ್ಟಂತೆ ಆ ಒಂದು ನೇಮಕಾತಿಯಲ್ಲಿ ವಯೋಮಿತಿಯನ್ನ ಹೆಚ್ಚಿಸ್ಕೊಡ್ಬೇಕು ಅಂತ. ಇದು ನಿನ್ನೆ ಮೊನ್ನೆ ಹೋರಾಟ ಅಲ್ಲ, ಇದು ಸತತವಾಗಿ ನಿರಂತರವಾಗಿ ಒಂದು 4 ವರ್ಷದಿಂದ ಹೆಚ್ಚಿನ ಕಾಲ ನಾವು ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ. ಆದ್ರೆ ನಾವು ಪ್ರತಿ ದಿವಸ ಮನವಿ ಕೊಡೋದೇ ಆಗಿದೆ, ಅವ್ರ ಮನವಿ ಕಲೆಕ್ಟ್ ಮಾಡೋದೇ ಆಗಿದೆ, ನಮಗೆ ಭರವಸೆ ನೀಡಿ ಕಳಿಸೋದೇ ಆಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ನಮಗೆ ಅವರು ಏನು ನೀಡಿರ್ತಕ್ಕಂತ ಒಂದು ಆಶ್ವಾಸನೆ, ಆ ಒಂದು ಭರವಸೆ ಇಲ್ಲಿವರೆಗೂ ಈಡೇರಿಲ್ಲ. ಅದು ಬಹಳ ಮನಸ್ಸಿಗೆ ಬೇಸರವಾಗಿರ್ತಕ್ಕಂಥ ವಿಚಾರ. ಹೀಗೆ ಒಂದು ಹಲವಾರು ಬಾರಿ ನಾವು ಬೆಂಗಳೂರಿನ ಸದಾಶಿವನಗರದಲ್ಲಿ ಮಾನ್ಯ ಗೃಹ ಸಚಿವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ವಿ. ಅವರನ್ನ ಖುದ್ದಾಗಿ ಭೇಟಿ ಕೊಟ್ಟು ಅವ್ರಿಗೆ ಮನವಿ ಕೊಟ್ಟಿದ್ವಿ. ಏನಂತ, ದಯಮಾಡಿ ಸರ್, 4ರಿಂದ 5 ವರ್ಷ ಆಗಿದೆ ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿ ಹೊರಡಿಸಿ. ದಯಮಾಡಿ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ವಯೋಮಿತಿ ಮುಗಿಯುವಂತ ಹಂತದಲ್ಲಿದ್ದಾರೆ. ಸೊ ಹಲವಾರು ಆಕಾಂಕ್ಷಿಗಳು ಇವತ್ತು ಕನಸು ತೊಟ್ಕೊಂಡು ಕಾಕಿ ಬಟ್ಟೆ ಹಾಕ್ಲೇಬೇಕು ಅಂತ ಇವತ್ತು ಬಹಳಷ್ಟು ಜನ ಸಂಕಲ್ಪ ತೊಟ್ಕೊಂಡು ಧಾರವಾಡ, ಬಿಜಾಪುರ ಮತ್ತು ಬೆಂಗಳೂರಿನಲ್ಲಿ ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಿರೋರು ಯಾರು ಶ್ರೀಮಂತರ ಮಕ್ಕಳಲ್ಲ ಸರ್. ಎಲ್ಲರೂ ಕೂಡ ಕೂಲಿ ಕಾರ್ಮಿಕರು, ಬಡ ಕುಟುಂಬದಿಂದ ಬಂದಿರತಕ್ಕಂತ ಒಂದು ವ್ಯಕ್ತಿಗಳು ಅಂತಾನೆ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದ್ರೆ ಇನ್ನಾದ್ರೂ ಕೂಡ ನೀವು ಈ ರೀತಿ ಸುಳ್ಳು ಭರವಸೆಗಳನ್ನ ನೀಡೋದು ಈ ಕೂಡಲೇ ಬಿಡಬೇಕು. ನಮ್ಮ ಒಂದು ಬೇಡಿಕೆಗಳಿಗೆ ನೀವು ಮನ್ನಣೆ ನೀಡಿ ಈ ಕೂಡಲೇ ಆ ಒಂದು ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿಯಲ್ಲಿ ಒಂದು ಅಧಿಸೂಚನೆಯಲ್ಲಿ ನಮಗೆ ವಯೋಮಿತಿಯನ್ನು ಹೆಚ್ಚಿಸ್ಕೊಟ್ಟು ನಮ್ಮ ಎಲ್ಲ ಆದರ್ಶ, ನಿಮ್ಗೆ ಎಲ್ಲರಿಗೂ ನಮ್ಗೆ ಆದರ್ಶವಾಗಿ ನೀವು ನಡ್ಕೊಳ್ಬೇಕು ಅಂತ ಈ ವಾಹಿನಿ ಮೂಲಕ ನಿಮ್ಗೆ ನಾನು ಮನವಿ ಹಾಗೂ ಆಗ್ರಹವನ್ನು ಮಾಡ್ತಾ ಇದ್ದೀನಿ ಸರ್. ನನ್ನ ಹೆಸರು ಚಾಣಕ್ಯ ಅಂತ ಸರ್. ನಾನು ಕೂಡ ಒಬ್ಬ ಪೊಲೀಸ್ ಇಲಾಖೆಯ ಒಂದು ಆಕಾಂಕ್ಷಿ ಹಾಗೂ ಕಾಕಿ ತೊಡಬೇಕು ಅಂತ ಒಂದು ಬಹಳಷ್ಟು ದಿವಸದಿಂದ ಕನಸು ತೊಟ್ಟಿರ್ತಕ್ಕಂಥವ್ರು.
ಎಸ್, ನನಗೆ ಈ ಮೂಲಕ ಸರ್ಕಾರಕ್ಕೆ ನನ್ನ ಮನವಿ ಏನಂತಂದ್ರೆ, ಧಾರವಾಡ, ಕಲಬುರಗಿ ಮತ್ತು ಕಲಬುರಗಿ, ಬಿಜಾಪುರ ಮತ್ತು ಬೆಂಗಳೂರಲ್ಲಿ ಸಾಕಷ್ಟು ಸ್ಪರ್ಧಾತ್ಮಕ ಅಭ್ಯರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು. ಯಾಕಂದ್ರೆ ಅತಿ ಕಡಿಮೆ ಸಮಯದಲ್ಲಿ ಅತಿ ಬೇಗ ಒಂದು ಹುದ್ದೆ ಪಡ್ಕೊಳ್ಳುವಂತ ಹುದ್ದೆಪ್ಪ ಅಂದ್ರೆ ಅದು ಪೊಲೀಸ್ ಹುದ್ದೆ. ಇವತ್ತು ಬೆಂಗಳೂರು ಸಿಟಿಯಲ್ಲಿ ಕೂಡ ಸಾಕಷ್ಟು ಜನ ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಉತ್ತರ ಕರ್ನಾಟಕ ಜನ ಇದ್ದಾರೆ. ಆದರೆ ಇತ್ತೀಚಿನ ಈ ಕೊರೋನಾ ನಂತರದಲ್ಲಿ ಆಗಿರ್ತಕ್ಕಂಥ ನೇಮಕ ತುಂಬಾ ಡಿಲೇ ಆಗ್ತಾ ಬಂದಿದೆ. ಹಾಗಾದ್ರೆ 545 ಇದ್ದಂತ ನೇಮಕಾತಿ 2020ರದ್ದು, 21ರದ್ದು 402. ಆದ್ರೆ 545ರಲ್ಲಿ ಕೂಡ ಈ ಸ್ಕ್ಯಾಮ್ ನಡೆದು ಅದರಲ್ಲಿ ಸಾಕಷ್ಟು ಹಗರಣಗಳಾಗಿ ತುಂಬಾ ಡಿಲೇ ಆಗ್ತಾ ಬಂತು. ಅದಾದ್ಮೇಲೆ 402 ಆಯ್ತು. ಅದು ಎರಡು ಕೂಡ ಒಂದೇ ಸಮಯಕ್ಕೆ ಫಿಸಿಕಲ್ ಕ್ಲಿಯರ್ ಮಾಡಿದ್ದು ಕೂಡ ನೆಕ್ಸ್ಟ್ ಅದು ತುಂಬಾ ಡಿಲೇ ಆಗಿ 24ರಲ್ಲಿ ಎಕ್ಸಾಮ್ ಕ್ಲಿಯರ್ ಆಯ್ತು. ಹಾಗಾದ್ರೆ ಇನ್ನೂ 542 ಟ್ರೈನಿಂಗ್ ಅಲ್ಲಿ ಹೋಗಿದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚಿಗೆದು ಉಳಿದಿದೆ. ಆಮೇಲೆ 402ರದ್ದು ಕೂಡ ಇನ್ನೂ ಅದು ನೋಟು ಯಾರಿಗೆ ಅದು ಕಾಲ್ಫಾರ್ಮ್ ಲೆಟರ್ ಕೊಡೋದಿದೆ. ಇಷ್ಟೆಲ್ಲ ವಿಳಂಬದಲ್ಲಿ ಕೂಡ ಮತ್ತು ಇನ್ನೂ ಇತ್ತೀಚಿನ ಮತ್ತು 4 ವರ್ಷಗಳ ಅನೇಕ ಅಭ್ಯರ್ಥಿಗಳು ಆ ಪೊಲೀಸ್ ಆಕಾಂಕ್ಷೆಯಲ್ಲಿ ಕೂತ್ಕೊಂಡಿರ್ತಕ್ಕಂಥ ಸಾಕಷ್ಟು ಜನ ಇದ್ದಾರೆ. ಸೊ ಹಾಗಾಗಿ ದಯಮಾಡಿ ಈ ಒಂದು ಅವರಿಗೆ ಈ ಒಂದು ಸ್ವಲ್ಪ ವಯೋಮಿತಿ ಸಡಲಿಕೆ, ಇದು ಅತ್ಯಂತ ಪ್ರಮುಖ. ಇದಕ್ಕೆ ಕೋಟೇಶನ್ ಕೋಟ್ ಇರಲಿ. ಇದಕ್ಕೆ ಈ ವಯೋಮಿತಿ ಸಡಲಿಕೆ ಅಂತ ಅನ್ನೋದು ಸಾಕಷ್ಟು ಕುಟುಂಬಗಳ ಒಂದು ಆಶಾ ಕಿರಣವಾಗ್ತಾ ಬರ್ತದ. ಆದ್ರೆ ನಮ್ಮ ಈ ಭಾಗದ ಜನ ಒಂದು ಆಗ್ರಹ ಅಥವಾ ಬೇಡಿಕೆ ಏನಪ್ಪಾ ಅಂತಂದ್ರೆ, ನೀವು ಫ್ರೀ ಕೊಡೋದು ಬೇಡ್ರಿ, ನಮಗೆ ಸಮಯಕ್ಕೆ ಸರಿಯಾಗಿ ನೋಟಿಫಿಕೇಶನ್ ಆಗಿ, ಸಮಯಕ್ಕೆ ಸರಿಯಾಗಿ ಅವ್ರಿಗೆ ನ್ಯಾಯಯುತವಾಗಿ, ಪಾರದರ್ಶಕವಾಗಿ ನೀವು ಒಂದು ಹುದ್ದೆ ಕೊಟ್ಟಿದ್ರೆ ನಿಮ್ಗೆ ಇಡೀ ನಮ್ಮ ಸರ್ವಿಸ್ ಅಲ್ಲಿ ನಿಮ್ಮ ಹೆಸರು ಹೇಳ್ಕೊಂಡು ಆರಾಮ ಒಂದು ತುತ್ತು ಅನ್ನ ಊಟ ಮಾಡ್ತಾ ಬರ್ತಾರೆ. ಹಾಗಾಗಿ ಅದೊಂದು ನನ್ನ ಆಗ್ರಹ. ಮತ್ತು ಕೆಪಿಎಸ್‌ಸಿ ಅಲ್ಲಿ ನಡೀತಕ್ಕಂಥ ಹಗರಣಗಳದ್ದು ಒಂದು ದೊಡ್ಡ ವಿಚಾರ ಏನಪ್ಪಾ ಅಂದ್ರೆ, ಅದರಷ್ಟು ಇಡೀ ವ್ಯವಸ್ಥೆಯಲ್ಲಿ ಅದರಷ್ಟು ಹಗರಣ ಎಲ್ಲಿ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೋ ಒಂದು ನೋಟಿಫಿಕೇಶನ್ ಆಗುತ್ತೆ, ಅದು delay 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 ಆಗ್ತದೆ. ಆ ಬರ್ದೋರು ಎಕ್ಸಾಮ್ ಮರ್ತು ಹೋಗ್ತದೆ. ಹಿಂದೆ ಸಾಕಷ್ಟು ಸ್ಕ್ಯಾಮ್ ಮಾಡ್ತಾರೆ. ಆ ಸ್ಕ್ಯಾಮ್ ನಲ್ಲಿ ಯಾರು ಹೋಗ್ತಾ ಬರ್ತಾರೆ. ರಿಯಲ್ ಕಷ್ಟಪಟ್ಟು ಓದಿದಂತ ಅಭ್ಯರ್ಥಿ ಹೊರಗೆ ಉಳಿತಾರೆ, ಅದಕ್ಕೆ ಯಾವ್ದು ಫ್ರಾಡ್ ಮಾಡಿದಂತ ಒಳಗೆ ಹೋಗ್ತಾರೆ, ಮುಂದೆ ಸಾಕಷ್ಟು ಅದು ಇದು ಹಗರಣದಲ್ಲಿ ಸಿಕ್ಕೊಳ್ತಾ ಬರ್ತಾರೆ. ಹೀಗಾದ್ರೆ ಸಮಾಜವನ್ನು ಉದ್ಧಾರ ಮಾಡೋದು, ನಮ್ಮ ದೇಶ ಮುಂದಿನ ಪೀಳಿಗೆಗೆ ಏನ್ ಕೊಟ್ಟು ಹೋಗೋದು ಅನ್ನೋದು ಒಂದು ತಪ್ಪು ಮಾಹಿತಿ, ತಪ್ಪು ಸಂದೇಶ ಹೋಗ್ತಾ ಬರ್ತದೆ. ಹಾಗಾಗಿ ಕಾಲಕ್ಕೆ ತಕ್ಕಂತೆ ನೇಮಕಾತಿಗಳು ಮತ್ತು ಪಾರದರ್ಶಕವಾಗಿ ಯಾರು ನಿಷ್ಠಾವಂತ, ಯಾರು ಈ ಪ್ರತಿಭಾವಂತ ಅಭ್ಯರ್ಥಿಗಳಿಗೆ ಇದು ದೊರಿಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ಆಗ್ರಹ ಅಂತ ಅನ್ಕೊಳ್ಳಿ ಅಥವಾ ಬೇಡಿಕೆ ಅಂತ ಅನ್ಕೊಳ್ಳಿ, ನಾನು ಹೇಳ್ತಾ ಬರ್ತೇನೆ. ಅದಕ್ಕೆ ನನಗೆ ನನ್ನ ಹೆಸರು ಭೀಮರೆಡ್ಡಿ ಮುದ್ದೂರ್ ಅಂತೇಳಿ. ನಾನೊಬ್ಬ ಸ್ಪರ್ಧಾತ್ಮಕ ಪರೀಕ್ಷೆ ಆಕಾಂಕ್ಷಿ ಕೂಡ ಹೌದು, ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಒಬ್ಬ ಸೈನ್ಸ್ ಫ್ಯಾಕಲ್ಟಿ ಕೂಡ ಹೌದು. ಆಮೇಲೆ ನಾನು ಲಾ ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ದೇನೆ ಇದಕ್ಕೆ. ಸೊ ಇದು ಇಷ್ಟು ನನ್ನ ಆಗ್ರಹ. ಯಾಕಂದ್ರೆ ಸಾಕಷ್ಟು ನಾವು ಬಡತನದಲ್ಲಿ ಬಂದಿರೋದ್ರಿಂದ ಇಲ್ಲಿ ಸಾಕಷ್ಟು ಬಡ ವಿದ್ಯಾರ್ಥಿಗಳು ಕೂಡ ಕಂಡಿದ್ದೇವೆ. ಇದಕ್ಕೆ ಎಲ್ಲೋ ಪಿಜಿಲಿ ದುಡ್ಡು ಕಟ್ಟಕ್ಕಾಗಲ್ಲ, ಅವ್ರ ಹತ್ರ ಇರೋ ಹತ್ರ ದುಡ್ಡು ಕಟ್ಕೊಂಡು ಅವರ ಜೀವನವನ್ನು ಸಾಗಿಸ್ತಾ ಇರ್ತಾರೆ ಅದಕ್ಕೆ. ಸೊ ಹಾಗಾಗಿ ಅವರಿಗೆ ನೀವು ಯಾವ್ದು ವಿದ್ಯಾನಿಧಿ, ಆ ನಿಧಿ ಯಾವುದು ಬೇಡ, ಆದ್ರೆ ಸಮಯಕ್ಕೆ ಸರಿಯಾದಂತ ನೋಟಿಫಿಕೇಶನ್ ಒಂದು ಪಾರದರ್ಶಕ, ನಿಷ್ಠಾವಂತ, ಪ್ರತಿಭಾವಂತ ಅಭ್ಯರ್ಥಿಗಳಿಗೆ ದೊರಕಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ ಅದಕ್ಕೆ. Thank you, thank you so much.
ನಮಸ್ತೆ. ಸರ್ಕಾರಕ್ಕೆ ವಿದ್ಯಾರ್ಥಿಗಳ ಪರವಾಗಿ ಒಂದೇ ಒಂದು ಮನವಿ, ಕೆಪಿಎಸ್ಸಿಗಳ ಬಗ್ಗೆ ಸಮರ್ಥನೆ ಬೇಡ ನಮಗೆ. ಬಹಳಷ್ಟು ಸಮರ್ಥನೆಗಳ ನಡುವೆ ಸರ್ಕಾರ ಸಾಗ್ತಾ ಇದೆ, ಇದೆಲ್ಲರಿಗೂ ಗೊತ್ತಿದೆ. ಆದ್ರೆ ನಮಗೆ ಸ್ಪಷ್ಟನೆ ಕೊಡಿ, ನಿಮ್ ಕೈಲಿ ಇದು ಆಗ್ತದಂದ್ರೆ ಇದನ್ನ ಸರಿಪಡಿಸ್ಕೊಡಿ. ಯಾಕಂದ್ರೆ ವಿದ್ಯಾರ್ಥಿಗಳು ಬಹಳಷ್ಟು ಸುದೀರ್ಘ ಕಾಲ ಇಲ್ಲಿ ಅಧ್ಯಯನಗಳನ್ನ ಮಾಡಿರ್ತಾರೆ. ಆ ಅಧ್ಯಯನ ಮಾಡಿದ್ಕೆ ತಕ್ಕನಾಗಿ ಪ್ರತಿಫಲಗಳು ಬೇಕಾಗಿರ್ತದೆ. ಆ ಪ್ರತಿಫಲಗಳ ನಿರೀಕ್ಷೆಯಲ್ಲಿ ಇವತ್ತು ಪರೀಕ್ಷೆಗಳನ್ನ ಎದುರಿಸ್ತಾ ಇರ್ತಾರೆ. ಸೊ ಈ ಪರೀಕ್ಷೆಗಳಿಗೆ ನೀವು ಎಷ್ಟು ಭರವಸೆಯುತವಾಗಿ ನೀವು ಅವರಿಗೆ ಚಾಕಚಕ್ಯತೆಯಿಂದ ಅನುಕೂಲ ಮಾಡಿಕೊಡ್ತೀರಾ, ಅದು ಬಹಳಷ್ಟು ಅನುಕೂಲ ಆಗ್ತದೆ. ಅದು ಬಿಟ್ಟು ನೀವು ಈ ರೀತಿ ಭ್ರಷ್ಟ ಆಗಿರ್ಬೋದು ಅಥವಾ ಫಲಿತಾಂಶಗಳಲ್ಲಿ ವಿಳಂಬ ಆಗಿರ್ಬೋದು, ಸಾಕಷ್ಟು ಅಧಿಸೂಚನೆಗಳು ಹೊರಡಿಸದೇ ಇರ್ತಕ್ಕಂಥ ಸರ್ಕಾರದ ಇವತ್ತು ಕಾರ್ಯಕ್ರಮಗಳ ಪಟ್ಟಿ ನಮಗೆ ಬಹಳಷ್ಟು ಬೇಸರವನ್ನು ತಂದಿದೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು 10-15 ಜಿಲ್ಲೆಗಳಲ್ಲಿ ಇವತ್ತು ವಿದ್ಯಾರ್ಥಿಗಳು ಈ ಒಂದು ಸರ್ಕಾರಿ ನೌಕರಿಯನ್ನ ಹಿಡೀಲಿಕ್ಕೋಸ್ಕರ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ಆದ್ರೆ ನಮ್ಗೆ ಒಂದೇ ಒಂದು ಬೇಕಾಗಿರೋದು ಕೆಪಿಎಸ್ಸಿ ಆಗಿರ್ಬೋದು ಅಥವಾ ಸರ್ಕಾರಕ್ಕೆ ನಮ್ಮ ಒಂದೇ ಮನವಿ ಏನಂದ್ರೆ, ನಿಮ್ಮ ವೇಳಾಪಟ್ಟಿಯನ್ನ ಸರಿಯಾದ ಕಾಲಕ್ಕೆ ಬಿಡುಗಡೆ ಮಾಡಿ. ಸೊ ಇವತ್ತು ಏನು ಒಳ ಮೀಸಲಾತಿ ಜಾರಿಗೆ ತರ್ತಾ ಇದೀರಲ್ಲ, ಅದು ಶ್ಲಾಘನೀಯ ವಿಚಾರ. ಅದಕ್ಕೆ ನಮ್ಮ ಸಹ ಬೆಂಬಲ ಕೂಡ ಇರ್ತದೆ. ಆದ್ರೆ ಅದನ್ನ ವೇಗವಾಗಿ ತಂದು ಅಧಿಸೂಚನೆ ಮಾಡಿ. ಸರ್ಕಾರಕ್ಕೆ ಮತ್ತೊಮ್ಮೆ ಹೇಳ್ತಾ ಇದೀವಿ, ಸಮರ್ಥನೆ ಬೇಡ, ಸ್ಪಷ್ಟನೆ ಕೊಡಿ. ಸಂತೋಷ್ ಅಂತ, ಅರ್ಥಶಾಸ್ತ್ರ ಉಪನ್ಯಾಸಕರು, ಇಲ್ಲಿ ಧಾರವಾಡ. Thank you.